ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಆಗಿದೆ. ಪ್ರೋಮೋದಲ್ಲಿ ಏನಪ್ಪ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಂದ್ರೆ, ಈ ವಾರದ ಫೈನಲಿಸ್ಟ್ ಗಳಾದಂತಹ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ರಶಿಕಾ ಅವರು ರಕ್ಷಿತಾ ಶೆಟ್ಟಿ ಅವ್ರನ್ನ ಟಾರ್ಗೆಟೆಡ್ ಮಾಡಿ ಮಾತಾಡ್ತಾ ಇರೋದು ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಮೇಲ್ಮಟ್ಟಿಗೆ ಪ್ರೋಮೋನ ನಾವು ನೋಡಿದಾಗ ಬಿಗ್ ಬಾಸ್ ಮನೆಯ ಫೈನಲಿಸ್ಟ್ ಗಳಿಗೆ ಈ ಮನೆಯಲ್ಲಿ ಇರೋದಕ್ಕೆ ಯಾರು ಅನರ್ಹರು, ಯಾರನ್ನ ನೀವು ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಇಚ್ಛೆ ಪಡ್ತೀರಾ ಅಂತ ಕೇಳ್ದಂಗಿದೆ. ಆ ಟಾಸ್ಕ್ ನ ಸಲುವಾಗಿ ಫೈನಲಿಸ್ಟ್ ಗಳಾದಂತಹ ರಶಿಕಾ ಅವರು, ಕಾಕ್ರೋಚ್ ಸುಧಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿನ ಟಾರ್ಗೆಟೆಡ್ ಮಾಡಿ ಮನೆಯಿಂದ ಹೊರಗಡೆ ಕಳ್ಸೋದಕ್ಕೆ ಪ್ರಯತ್ನ ಪಡ್ತಂಗೆ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಅಂಡ್ ಇದರಲ್ಲಿ ಮೈನ್ ಆಗಿ ನಾವು ನೋಡ್ಕೊಳ್ಬೇಕಾಗಿರೋದೇನಂದ್ರೆ, ಇವತ್ತು ಬೆಳಗ್ಗೆ ರಿಲೀಸ್ ಆದಂತ ಪ್ರೋಮೋದಲ್ಲಿ ಸಹ ಅಶ್ವಿನಿ ಗೌಡ ಅವರು ಮತ್ತೆ ಜಾನ್ವಿ ಅವರು ತುಂಬಾ ಅಂದ್ರೆ ತುಂಬಾನೇ ರಾಂಗ್ ವೇ ಅಲ್ಲಿ ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡಿ ತುಂಬಾ ರಾಂಗ್ ವೇ ಅಲ್ಲಿ ಬಿಹೇವ್ ಮಾಡಿದ್ರು. ತುಂಬಾನೇ ದರ್ಪ ಅಹಂಕಾರದಿಂದ ಬಿಹೇವ್ ಮಾಡಿದ್ರು ಅಶ್ವಿನಿ ಗೌಡ ಅವರಂತೂ. ಈ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಈ ಒಂದು ಪ್ರೋಮೋದಲ್ಲಿ ಸಹ ಅಶ್ವಿನಿ ಗೌಡ ಒಂದು ಟಾರ್ಗೆಟೇ ಮಾಡ್ತಾ ಇದ್ದಾರೆ. ಯಾರಿಗೆ? ರಕ್ಷಿತಾ ಶೆಟ್ಟಿಗೆ. ಸೊ ಯಾಕೋ ಪರ್ಸನಲ್ ಆದಂತ ಗ್ರಡ್ಜ್ನ ಇಟ್ಕೊಂಡ್ಬಿಟ್ಟಿದ್ದಾರೆ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಮೇಲೆ. ನಮಗೆ ಟೆಲಿಕಾಸ್ಟ್ ಆದಂತ ಯಾವುದೇ ಎಪಿಸೋಡ್ ನಲ್ಲಿ ರಕ್ಷಿತಾ ಶೆಟ್ಟಿ ಅವ್ರ ಮೇಲೆ ಅಶ್ವಿನಿ ಗೌಡ ಆಗಿರ್ಬೋದು, ಜಾನ್ವಿ ಅವ್ರ ಆಗಿರ್ಬೋದು ಕೋಪ ಮಾಡ್ಕೊಳ್ಳೋ ಅಂತ ಯಾವುದೇ ಒಂದು ಸಿಚುವೇಶನ್ ಕಾಣಿಸ್ಲೇ ಇಲ್ಲ. ಬಟ್ ಏನಕ್ಕೆ ಇಷ್ಟೊಂದು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ದರ್ಪ ತೋರಿಸ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿ ಮೇಲೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಈ ಒಂದು ಪ್ರೋಮೋದಲ್ಲಿ ರಶಿಕಾ ಅವರು ನೀವು ಯಾಕೆ ಅಷ್ಟೊಂದು ಇನ್ನೋಸೆಂಟ್ ಫೇಸ್ ಇಟ್ಟಿದ್ದೀರಾ ಅಂತ ಕೇಳ್ತಾರೆ ರಕ್ಷಿತಾ ಶೆಟ್ಟಿಗೆ. ಕಾಕ್ರೋಚ್ ಸುಧಿ ಅವರು ನೀವು ಬೆಳಗ್ಗೆ ಕಾಣಿಸ್ಕೊಳ್ಳೋದಕ್ಕಿಂತ ನೈಟ್ ಟೈಮ್ ಕಾಣಿಸ್ಕೊಳ್ಳೋದೇ ಹೆಚ್ಚಾಗಿದೆ ಬಿಗ್ ಬಾಸ್ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಯಾರಂದ್ರೆ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವ್ರ ಮನೆ ಮಂದಿ ಹತ್ರ ಎಲ್ಲ ಹೋಗ್ಬಿಟ್ಟು, ಎಲ್ಲರ ಮನೆ ಮೇಲೆ ಹೋಗ್ಬಿಟ್ಟು ರಕ್ಷಿತಾ ಶೆಟ್ಟಿ ಏನು ಬಾತ್ರೂಮ್ ಅಲ್ಲಿ ರಾರಾ ಅಂತ ದೆವ್ವದ ಸಾಂಗ್ ಆಡ್ತಾಳೆ, ರಕ್ಷಿತಾ ಶೆಟ್ಟಿಗೆ ದೆವ್ವನ ಹಿಡ್ದಿದೆ ಅಂತ ಮನೆಯವ್ರಿಗೆಲ್ಲ ನೆಗೆಟಿವ್ ತುಂಬಿಸಿ ಮನೆಯಲ್ಲಿ ಮನೆಯವ್ರು ಯಾರು ರಕ್ಷಿತಾ ಶೆಟ್ಟಿ ಅವ್ರ ಜೊತೆ ಮಿಂಗಲ್ ಆಗಕ್ಕಾಗ್ದಿರಾನೆ ಮಾಡ್ಬಿಟ್ಟಿದ್ದಾರೆ. ಅಂಡ್ ಇವತ್ತು ಬೆಳಗ್ಗೆ ಸಹ ರಿಲೀಸ್ ಆದಂತ ಪ್ರೋಮೋದಲ್ಲಿ ನಮ್ಗೆ ಏನ್ ಕಾಣ್ಸಿಕ್ತು ಅಂದ್ರೆ, ರಕ್ಷಿತಾ ಶೆಟ್ಟಿ ಕ್ಲಿಯರ್ ಆಗಿ ಕೇಳಿದ್ರು, ನೀವೇನಕ್ಕೆ ಗಜ್ಜೆ ಸೌಂಡ್ ಮಾಡಿ ನನಗೆ ದೆವ್ವ ಹಿಡ್ದಿದ್ದೆ ಅದು ಇದು ಅಂತ ಇದ್ದೀರಾ, ನಾನೇನು ನಿಜವಾಗ್ಲೂ ದೆವ್ವ ಹಿಡ್ದಿದ್ದೆ, ನೀವ್ ಯಾಕೆ ನನ್ನ ಬಗ್ಗೆ ನೆಗೆಟಿವ್ ಆಗಿ ಫೇಕ್ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದೀರಾ ಮನೇಲಿ ಅಂತ ಕೇಳಿದಾಗ ಯಮ್ಮ ಹೊಡಿಯಕ್ಕೆ ಹೋಗ್ಬಿಟ್ಟಿದ್ದಾರೆ. ಯಾರು? ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ ಮೇಲೆ. ಸೊ ಈ ಒಂದು ಬಿಹೇವಿಯರ್ ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೇದಲ್ಲ. ನನಗೆ ಈ ಒಂದು ಪ್ರೋಮೋ ನೋಡಿದಾಗ ಡ್ರೋನ್ ಪ್ರತಾಪ್ ಅವರ ಸೀಸನ್ ನೆನಪಾಯ್ತು. ಯಾಕೆ ಅಂದ್ರೆ ಡ್ರೋನ್ ಪ್ರತಾಪ್ ಅವ್ರನ್ನ ಏನು ಬಿಗಿನಿಂಗ್ 2 ವಾರಗಳ ಮನೆ ಮುಂದೆ ಎಲ್ಲ ಟಾರ್ಗೆಟ್ ಮಾಡ್ಬಿಟ್ಟು ಹೊರಗಡೆ ಜನಗಳಿಗೆ ಕನೆಕ್ಟ್ ಆಗೋ ತರ ಮಾಡಿದ್ರು. ಅದೇ ತರ ಈಗ ಮನೆಯ ಫೈನಲಿಸ್ಟ್ಗಳು ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡಿ ರಕ್ಷಿತಾ ಶೆಟ್ಟಿ ಜನಗಳಿಗೆ ಕನೆಕ್ಟ್ ಆಗಿ ನಿಜವಾದ ಫೈನಲ್ಗೆ ಫೈನಲ್ ಕಂಟೆಸ್ಟೆಂಟ್ ಆಗಿ ಹೋಗೋ ತರ ಅವರೇ ಮಾಡ್ತಾ ಇದ್ದಾರೆ. ಅದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಒನ್ಸ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಅಶ್ವಿನಿ ಗೌಡ ಅವ್ರಿಗೆ, ಜಾನ್ವಿ ಅವ್ರಿಗೆ ಕ್ಲಿಯರ್ ಕಟ್ ಆದಂತ ಒಂದು ಅರ್ಥ ಆಗುತ್ತೆ, ರಿಯಲೈಸೇಷನ್ ಆಗುತ್ತೆ, ನಾವ್ ಎಷ್ಟು ತಪ್ಪು ಮಾಡಿದ್ವಿ, ನಮ್ಮಿಂದ ನಾವೇ ಮಾಡಿದಂತ ತಪ್ಪಲ್ಲಿ ನಾವೇ ಹಳ್ಳಕ್ ಬಿದ್ವಿ ಅಂತ. ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿ ಬಿಹೇವ್ ಮಾಡ್ತಾ ಇದಾರೆ. ಎಸ್ಪೆಷಲಿ ಈ ಜಾನ್ವಿ ಅವರಂತೂ ಅಶ್ವಿನಿ ಗೌಡ ಅವರು ಒಂದ್ ಕಡೆ ಹತ್ ಕಡೆ ನೀನ್ ರಕ್ಷಿತಾ ಶೆಟ್ಟಿ ಮನೇಲಿ ಇರೋದಕ್ಕೆ ಅನರ್ಹಳು ಅಂದ್ಬಿಟ್ಟು ಮಾತಾಡ್ತಾ ಇದಾರೆ. ಇಲ್ಲಿ ಕಿಲಾ ಕಿಲಾ ಅಂತ ಸರ್ಕ್ಯಾಸ್ಟಿಕ್ ವೇಲ್ ನಗ್ತಾ ಇದಾರೆ. ಏನ್ ಆನಂದ, ಅದ್ ಏನು ಅಂತ ಅರ್ಥನೇ ಆಗ್ತಾ ಇಲ್ಲ. ಇವರಿಬ್ಬರ ಜೊತೆಗೆ ಈಗ ಸುದಿ ಅವ್ರು ಸೇರ್ಕೊಂಡಿದ್ರೆ, ಸುದಿ ಅವರು ಏನೇನೋ ಕ್ವಶನ್ಸ್ ಕೇಳ್ತಾ ಇದಾರೆ ಪ್ರೋಮೋದಲ್ಲಿ. ಇವತ್ತಿನ ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ನೋಡ್ಬೇಕು ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು ಮಾಡ್ತಾ ಇರುವಂತ ಈ ಟಾರ್ಗೆಟ್ ನ ಬೇರೆ ಯಾರಾದ್ರೂ ಕಂಟೆಸ್ಟೆಂಟ್ ಧ್ವನಿ ಎತ್ತಿ ಮಾತಾಡಿದಾರ ಇಲ್ವಾ ಅಂತ. ಅಲ್ಲಲ್ಲಿ ಯಾವುದೋ ಒಂದು ಎರಡು ಎಪಿಸೋಡ್ಗಳಲ್ಲಿ ಗಿಲ್ಲಿಯವರು, ಕಾವ್ಯ ಅವರು ಅಶ್ವಿನಿ ಅವರು ವಿರುದ್ಧ ಮಾತಾಡಿದ್ ಬಿಟ್ರೆ, ಆ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರು ಎಷ್ಟೇ ದರ್ಪ ತೋರಿಸಿದ್ರು, ಎಷ್ಟೇ ತಪ್ಪು ಮಾಡಿದ್ರು, ಯಾವುದೇ ಕಂಟೆಸ್ಟೆಂಟ್ಸ್ ಕ್ವಶನ್ ಮಾಡ್ತಾ ಇಲ್ಲ. ಎಕ್ಸ್ಪೆಷಲಿ ನಿನ್ನೆಯ ಎಪಿಸೋಡ್ ನಿಂದ ಇವತ್ತು ರಿಲೀಸ್ ಆದ ಪ್ರೋಮೋಗಳು ನೋಡ್ಕೊಂಡ್ರೆ, ಅಶ್ವಿನಿ ಗೌಡ ಅವರಂತೂ ತುಂಬಾನೇ ದರ್ಪದಿಂದ, ದೌಲ್ನಿಂದ ಬಿಹೇವ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಅಂಡ್ ಈ ಒಂದು ವಿಚಾರವಾಗಿ ರಕ್ಷಿತಾ ಶೆಟ್ಟಿನ ಇಷ್ಟೊಂದು ಟಾರ್ಗೆಟ್ ಮಾಡ್ತಾ ಇರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ.